ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು. ಆ 2 ತಿಂಗಳ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. 6 ಜನ ಇದ್ರೆ ನಿಮಗೆ 1020, 1020, 2040 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಡೆಫಿನೆಟ್ಲಿ 100% ಜಮಾ ಆಗತ್ತೆ. ಬಹಳಷ್ಟು ಜನರಿಗೆ ಇನ್ನೂ ಕೂಡ ಡಿಸೆಂಬರ್ ಜನವರಿ ತಿಂಗಳ ಹಣ ಜಮಾ ಆಗಿಲ್ಲ. ಹೀಗಾಗಿ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ. ನೀವ್ ಅನ್ಕೊಳ್ಬಹುದು, ಈಗಾಗಲೇ ಅಕ್ಕಿಯನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಹಾಗಾದ್ರೆ ಹಿಂದಿನ ತಿಂಗಳ ಹಣವನ್ನ ಜಮಾ ಮಾಡ್ತಾರ? ಜಮಾ ಮಾಡ್ಲೇಬೇಕನ್ರಿ. ನಿಮ್ಮ ಹಣ ನಿಮ್ಮ ಹಕ್ಕು ಮತ್ತೆ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದಾರ ಅಂದ ಬಳಿಕ ಜಮಾ ಮಾಡ್ಲೇಬೇಕು. ಜಮಾ ಮಾಡ್ತಾ ಇದ್ರು ಕೂಡ ಈಗ ಸದ್ಯಕ್ಕೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಮಾಡ್ತಾ ಇದಾರೆ, ಜನವರಿ ಮತ್ತು ಡಿಸೆಂಬರ್ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬಂದಿರ್ಲಿಲ್ಲ. ಹೀಗಾಗಿ ಆ 2 ತಿಂಗಳ ಹಣವನ್ನ ನಿಮಗೆ ಹಣನೇ ಜಮಾ ಮಾಡ್ತಾರೆ. ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಮಾತ್ರ ನಾವು ಹಣವನ್ನ ಕೊಡೋ ಬದಲಾಗಿ ಅಕ್ಕಿಯನ್ನ ಕೊಡ್ತೇವಂತ ಘೋಷಣೆ ಮಾಡಿದ್ರು. ಹೀಗಾಗಿ ಆ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆ ಒಂದು ಫೆಬ್ರವರಿ ತಿಂಗಳ ಅಕ್ಕಿಯನ್ನ ಮಾರ್ಚ್ ನಲ್ಲಿ ಇನ್ಕ್ಲೂಡ್ ಮಾಡಿ, ಅಂದ್ರೆ 10 ಕೆಜಿ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಸೇರಿಸಿ ಟೋಟಲಿ 15 ಕೆಜಿಯನ್ನ ನಿಮಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ವಿತರಣೆ ಮಾಡಿದ್ರು. ಇನ್ನು ಉಳಿದಂತಹ ಡಿಸೆಂಬರ್ ಮತ್ತು ಜನವರಿ ತಿಂಗಳ ಅದರದ್ದು ಕೂಡ ಅಕ್ಕಿಯನ್ನ ಕೊಟ್ಟಿದ್ದೇ ಆದ್ರೆ, ಅಂದ್ರೆ 10 ಕೆಜಿ ಮತ್ತು 15 ಕೆಜಿ ಕೊಟ್ಟಿದ್ದೆ ಆದ್ರೆ, ಈಗ 5 ಕೆಜಿ ಅಷ್ಟೇ ಸೇರಿಸಿದ್ರು. ಇನ್ನು ಡಿಸೆಂಬರ್ ಮತ್ತು ಜನವರಿದು ಕೂಡ ಸೇರಿಸಿ ಬಿಟ್ಟಿದ್ರೆ ಟೋಟಲಿ ಎಷ್ಟು, ಒಬ್ಬರಿಗೆ 25 ಕೆಜಿ ಅಕ್ಕಿ ಸಿಗ್ತಾ ಇತ್ತು. ಅಷ್ಟೆಲ್ಲನೂ ಕೂಡ ಸರಬರಾಜು ಮಾಡೋ ಬದಲಾಗಿ 2 ತಿಂಗಳ ಹಣ ಕೊಡೋಣ, ಈ ಮಾರ್ಚ್ ಫೆಬ್ರವರಿ ತಿಂಗಳದ ಮಾತ್ರ ಮಾರ್ಚ್ ನಲ್ಲಿ ಅಕ್ಕಿ ಕೊಡೋಣ ಅನ್ನುವಂತಹ ಸೂಚನೆ ಸರ್ಕಾರ ಘೋಷಣೆ ಮಾಡಿ ಸದ್ಯಕ್ಕೆ 2 ತಿಂಗಳ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹಾಗಾದ್ರೆ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಎಷ್ಟು ಹಣ ಬರ್ತಾ ಇದೆ, ಪ್ರತಿಯೊಂದನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ನಾವು ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಮೊದಲಿನ ಇಟ್ಕೊಂಡು ಅಕ್ಕಿಯ ಬದಲಾಗಿ ಹಣವನ್ನೇ ಕೊಡ್ತಾ ಬರ್ತಾ ಇದ್ದಾರೆ. ಅದನ್ನ ಈಗ ಚೇಂಜಸ್ ಸ್ವಲ್ಪದಲ್ಲಿ ಬದಲಾವಣೆ ಮಾಡ್ತಕ್ಕಂಥದ್ದು. ಸದ್ಯಕ್ಕೆ ಈಗ ರಾಜ್ಯ ಸರ್ಕಾರ 5 ಕೆಜಿ ಅಕ್ಕಿ ಕೊಡ್ತಾ ಇದೆ, ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿ ಕೊಡ್ತಾ ಇದೆ. ಮೊದ್ಲಿನ ಇಟ್ಕೊಂಡು ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿ ಕೊಡ್ತಾ ಇದೆ. ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಆ ಒಂದು 5 ಕೆಜಿ ಅಕ್ಕಿ ಏನ್ ಸಿಗ್ತಾ ಇತ್ತಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ, ಅದು ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಇನ್ನು 5 ಕೆಜಿ ಅಕ್ಕಿಯ ಬದಲಾಗಿ ಹಣ ಸಿಗ್ತಾ ಇತ್ತು ನಿಮಗೆ, ದುಡ್ಡು. ನಾ ಡೈರೆಕ್ಟ್ ಆಗಿ DBT ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇತ್ತು. ಒಂದೊಂದು ತಿಂಗಳು ಡಿಲೇ ಆಗ್ತಾ ಇತ್ತು. ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಜಮಾ ಆಗಿಲ್ಲ ಬಿಡಿ. ಈಗ ಆ ಒಂದು ಹಣವನ್ನ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಸೊ ಹೀಗಾಗಿ ಟೋಟಲಿ 10 ಕೆಜಿ ಅಕ್ಕಿಯನ್ನ ಕೊಡ್ತೇವಂತ ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ಸೊ ಹೀಗಾಗಿ ಅದನ್ನ ಅಕ್ಕಿ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ದಾಸ್ತಾನು ಇರಲಿಲ್ಲ, ಅಕ್ಕಿ ದಾಸ್ತಾನು ಇರದೇ ಇರುವಂತಹ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ಕಡೆನೂ ಕೂಡ ದಾಸ್ತಾನು ಇರಲಿಲ್ಲ. ಯಾಕಂದ್ರೆ ಇಡೀ ದೇಶದಾದಂತಹ 5 ಕೆಜಿ ಅಕ್ಕಿ ಪ್ರತಿ ರಾಜ್ಯಕ್ಕೂ ಕೂಡ ಪ್ರತಿ ವ್ಯಕ್ತಿಗೂ ಕೂಡ 5 ಕೆಜಿ ಅಕ್ಕಿಯನ್ನ ದಾಸ್ತಾನು ಮಾಡಬೇಕಾಗಿತ್ತು, ಸರಬರಾಜು ಮಾಡಬೇಕಾಗಿತ್ತು. ಹೀಗಾಗಿ ಈಗ ಅಕ್ಕಿ ಸ್ಟಾಕ್ ಇರುವಂತಹ ಕಾರಣಕ್ಕಾಗಿ ಮತ್ತೆ ರಾಜ್ಯ ಸರ್ಕಾರಕ್ಕೆ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ನಮ್ಮ ಹತ್ರ ಅಕ್ಕಿ ಸ್ಟಾಕ್ ಇದೆ, ಬೇಕಾದ್ರೆ ಕೇಳ್ಕೊಳ್ಳಿ, ನಿಮಗೆ ಕೊಡ್ತೇವೆ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ರು. ಹೀಗಾಗಿ ರಾಜ್ಯ ಸರ್ಕಾರನು ಕೂಡ ಅಕ್ಕಿಯನ್ನ ತಗೊಳ್ಳಿಕ್ಕೆ ಮುಂದಾಗಿ ಆ ಒಂದು ಅಕ್ಕಿಯನ್ನ ಸುಮಾರು 25 ರೂಪಾಯಿ ಕೆಜಿ ಹಾಗೆ ಟೋಟಲಿ ಅದನ್ನ ಸರಬರಾಜು ಹಿಡ್ಕೊಂಡೇನೆ ಏನೇನಿದೆಯಲ್ಲ ಎಲ್ಲನೂ ಕೂಡ ವೆಚ್ಚವನ್ನ 25 ರೂಪಾಯಿ ಕೆಜಿಗೆ ಅಕ್ಕಿ ಸಿಗ್ತಾ ಇದೆ. ಆ ಒಂದು ಅಕ್ಕಿಯನ್ನ ತೆಗೆದುಕೊಂಡು ನಮ್ಮ ನಿಮ್ಮೆಲ್ಲರ ಒಂದು ನ್ಯಾಯಬೆಲೆ ಅಂಗಡಿ ಮುಖಾಂತರ ನಮ್ಮ ನಿಮ್ಮೆಲ್ಲರ ಅಕ್ಕಿಯನ್ನ ಕೊಡ್ತಕ್ಕಂಥದ್ದು ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ನಿಮಗೆ 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ, 5 ಕೆಜಿ ಅಕ್ಕಿ ರಾಜ್ಯ ಸರ್ಕಾರದಿಂದ, ಟೋಟಲ್ 10 ಕೆಜಿ ಒಬ್ಬ ವ್ಯಕ್ತಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಇದು ಕ್ಲಿಯರಿಟಿ ಸಿಕ್ಕಿದೆ. ಇನ್ನು ಜನವರಿ ಮತ್ತು ಡಿಸೆಂಬರ್ ತಿಂಗಳ ಹಣ ನಿಮ್ಮ ಖಾತೆಗೆ ಬರ್ತಾ ಇದೆ. ಅದು ಸ್ನೇಹಿತರೆ, ಆ ಒಂದು 2 ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬಂದಿರಲಿಲ್ಲ. ಹೀಗಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತೀರಿ ಅದರ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ 5 ಜನ ಇದ್ರೆ 850 ರೂಪಾಯಿ, 850 ರೂಪಾಯಿ, ಟೋಟಲ್ 1700 ರೂಪಾಯಿ ಹಣ ಜಮಾ ಆಗತ್ತೆ. ಸೊ ಈ ರೀತಿ 2 ತಿಂಗಳ ಹಣವನ್ನ ಕೂಡಿಸ್ಕೊಂಡು ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಈಗಾಗಲೇ ಆಲ್ರೆಡಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಕೂಡ ಜಮಾ ಆಗಿದೆ. ನಿಮ್ಮ ಖಾತೆಗಳಿಗೆ ಹಣ ಬಂದಿದೆಯಾ ಇಲ್ವಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಒಂದು ವೇಳೆ ಜಮಾ ಆಗಿದೆ ಆದ್ರೆ ನಿಮ್ಮ ಜಿಲ್ಲೆಯನ್ನ ಕೂಡ ಮೆನ್ಷನ್ ಮಾಡಿ, ನಿಮ್ಮ ಖಾತೆಗಳಿಗೆ ಎಷ್ಟು ತಿಂಗಳ ಹಣ ಜಮಾ ಆಗಿದೆ ಅದನ್ನು ಕೂಡ ಮೆಸೇಜ್ ಮಾಡಿ. ಸದ್ಯಕ್ಕೆ ಯಾವ ಯಾವ ಜಿಲ್ಲೆಗಳಿಗೆ ಈಗ ಬರ್ತಾ ಇದೆ ಇದನ್ನ ನಾವು ತಿಳ್ಕೊಳ್ಳೋದಾದ್ರೆ ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಆದ್ರೆ ಆ ಇವತ್ತೇ ಜಮಾ ಆಗತ್ತಂತ ಹೇಳಿಕ್ ಬರೋದಿಲ್ಲ, ಇಂದು ನಾಳೆ ಜಮಾ ಆಗ್ಬೋದು. ಅಂದ್ರೆ ಒಂದ್ ಸ್ವಲ್ಪ 2-3 ದಿನಗಳಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಅಪ್ಡೇಟ್ ಅನ್ನ KH ಮುನಿಯಪ್ಪನವರು ಕೊಟ್ಟಿದ್ದಾರೆ. ಆದ್ರೆ ಎಷ್ಟು ಜನ ಬಾಕಿ ಉಳಿದಿರ್ತೀರಿ, ನಿಮ್ಮ ಹಕ್ಕದು ಅಕ್ಕಿಯ ಹಣವನ್ನ ಕೊಡ್ಲೇಬೇಕಾಗಿತ್ತು, ಕೊಡ್ಲೇಬೇಕು ಕೂಡ ಸರ್ಕಾರ, ಯಾಕಂದ್ರೆ ಘೋಷಣೆ ಮಾಡಿದೆ ಅದ್ ಬಳಿಕ ಕೊಡ್ಲೇಬೇಕು. ಸದ್ಯಕ್ಕೆ ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಒಂದು 50 ಲಕ್ಷ ಫಲಾನುಭವಿಗಳಿಗಾದ್ರೂ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಇನ್ನು ಉಳಿದಂತಹ ಸುಮಾರು 78 ಲಕ್ಷ ಫಲಾನುಭವಿಗಳಿಗೆ ಹಣ ಬರಬೇಕಾಗಿದೆ. ಸೊ ಅವ್ರಿಗೂ ಕೂಡ ನಾವು ಹಣ ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಸೂಚನೆಯಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.